ಆಕೆ ದೂರದ ಊರಿನಿಂದ ಕೆಲಸ ಅರಸಿ ಬೆಂಗಳೂರಿಗೆ ಬಂದಿದ್ಲು. ಹೀಗೆ IT ಫೀಲ್ಡ್ನಲ್ಲಿ ಕೆಲಸ ಮಾಡಿಕೊಂಡು ಪಿಜಿಯಲ್ಲಿ ವಾಸವಾಗಿದ್ಲು. ನಿನ್ನೆ ಎಂದಿನಂತೆ ಕೆಲಸವನ್ನ ಮುಗಿಸಿ ಪಿಜಿ ಒಳಗೆ ಎಂಟ್ರಿ ಕೊಟ್ಟಿದ್ಲು. ಇದೇ ವೇಳೆಗೆ ಎಂಟ್ರಿ ಕೊಟ್ಟ ಯುವಕನೊಬ್ಬ ಯುವತಿಯ ಕತ್ತು ಸೀಳಿ ಬರ್ಬರವಾಗಿ ಹತ್ಯೆ ಮಾಡಿ ಎಸ್ಕೇಪ್ ಆಗಿದ್ದಾನೆ.
ಪಿಜಿ ಒಳಗೆ ಯುವತಿಯ ಕತ್ತು ಸೀಳಿ ಹತ್ಯೆ, ಪ್ರಿಯಕರನೇ ಹತ್ಯೆ ಮಾಡಿರೋ ಬಗ್ಗೆ ಶಂಕೆ.
ಪಿಜಿ ಒಳಗೆ ನುಗ್ಗಿದ ಯುವಕನೊಬ್ಬ ಯುವತಿಯನ್ನ ಬರ್ಬರವಾಗಿ ಕೊಲೆ ಮಾಡಿರುವಂತಹ ಘಟನೆ ಕೋರಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟರೆಡ್ಡಿ ಲೇಔಟ್ ಅಲ್ಲಿ ನಡೆದಿರುವಂಥದ್ದು. ನಾವೀಗ ಘಟನಾ ಸ್ಥಳದಲ್ಲಿದ್ದೇವೆ, ನೋಡಬಹುದು. ಇದೇ ಒಂದು ಪಿಜಿಯಲ್ಲಿ ನಿನ್ನೆ ರಾತ್ರಿ 11 ಗಂಟೆಗೆ ಘಟನೆ ನಡೆದಿರುವಂಥದ್ದು.
ಕಗ್ಗತ್ತಲಲ್ಲಿ ಮೃತದೇಹ ಸಾಗಿಸ್ತಿರೋ ಸಿಬ್ಬಂದಿ, ಕೊಠಡಿಯಲ್ಲಿ ಪರಿಶೀಲನೆ ಮಾಡ್ತಿರೋ ಪೊಲೀಸರು, ಹಿರಿಯ ಅಧಿಕಾರಿಗಳ ಖುದ್ದು ಭೇಟಿ, ಸುತ್ತಲೂ ನಿಂತು ನೋಡ್ತಿರೋ ಜನ, ಬಯೋಮೆಟ್ರಿಕ್ ಮಾಡಿ ಓಡಾಡ್ತಿರೋ ಯುವತಿಯರು. ಅಷ್ಟಕ್ಕೂ ಈ ದೃಶ್ಯ ಕಂಡುಬಂದಿದ್ದು ಕೋರಮಂಗಲ ಠಾಣಾ ವ್ಯಾಪ್ತಿಯ ವೆಂಕಟರೆಡ್ಡಿ ಲೇಔಟ್ನಲ್ಲಿ. ಈ ಫೋಟೋದಲ್ಲಿ ಕಾಣ್ತಿರೋ ಈಕೆ ಹೆಸರು ಕೃತಿ ಕುಮಾರಿ, ಬಿಹಾರ ಮೂಲದ ಯುವತಿ. ಉದ್ಯೋಗ ಅರಸಿ ಬೆಂಗಳೂರಿಗೆ ಬಂದು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ಲು. ಹತ್ತಿರವೇ ಪಿಜಿಯಲ್ಲಿ ವಾಸವಾಗಿದ್ಲು. ಆದ್ರೆ ನಿನ್ನೆ ರಾತ್ರಿ 11 ಗಂಟೆ ಸುಮಾರಿಗೆ ಕೃತಿ ಕುಮಾರಿ ಪಿಜಿಯೊಳಗೆ ಹೋಗಿದ್ದಾಳೆ. ಆಗ ಹಿಂದೆಯೇ ಹೋದ ಯುವಕನೊಬ್ಬ ಚಾಕುವಿನಿಂದ ಕತ್ತು ಸೀಳಿ ಬರ್ಬರವಾಗಿ ಹತ್ಯೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಪೊಲೀಸರ ತನಿಖೆಯಲ್ಲಿ ಕೃತಿ ಕುಮಾರಿ ಪ್ರೀತಿಸುತ್ತಿದ್ದ ಯುವಕನಿಂದಲೇ ಕೊಲೆಯಾಗಿರೋ ಬಗ್ಗೆ ಶಂಕೆ ಇದೆ. 11 ಗಂಟೆ ವೇಳೆಗೆ ಕೃತಿ ಕುಮಾರಿಯೇ ಯುವಕನನ್ನ ಒಳಗೆ ಕರೆದೋಗಿರುವ ಮಾಹಿತಿ ಇದೆ. ಪಿಜಿಯಿಂದ ಹೊರಬಂದು ರಾತ್ರಿ ಊಟ ಮಾಡಿ ಇಬ್ಬರು ವಾಪಸ್ಸಾಗಿದ್ದಾರೆ. ಈ ವೇಳೆ ಕೃತಿ ಕುಮಾರಿಯೇ ಆತನನ್ನ ಕರೆದೋಗಿರುವ ಸಿಸಿಟಿವಿ ಪೊಲೀಸರಿಗೆ ಲಭ್ಯವಾಗಿದೆಯಂತೆ. ಆ ಬಳಿಕ ಇಬ್ಬರ ಮಧ್ಯೆ ಗಲಾಟೆಯಾಗಿ ಕೊಲೆಯಾಗಿರುವ ಶಂಕೆ ಇದೆ. ಯುವತಿ ಹತ್ಯೆ ವಿಚಾರ ತಿಳಿದು ಡಿಸಿಪಿ ಸಾರಾ ಫಾತಿಮಾ ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಆರೋಪಿಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ.
ಕೋರಮಂಗಲ ಥಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಘಟನೆ ನಡೆದಿದೆ. ಇವರು ವಿಕ್ಟಿಮ್ ಅವರು ಸುಮಾರು 25-26 ವರ್ಷ ಪ್ರಾಯ ಒಬ್ಬರು ಹುಡುಗಿ ಇದಕ್ಕೆ ವಿಕ್ಟಿಮ್ ಆಗಿರುತ್ತಾರೆ. ಮತ್ತು ಅದಕ್ಕೆ ಮುಂದಿನ ತನಿಖೆ ನಡೀತಾ ಇದೆ ಮತ್ತು ಎಲ್ಲ ಕ್ರಮವನ್ನು ಪೊಲೀಸರು ಕೈಗೊಂಡಿರುತ್ತಾರೆ.
ಪಿಜಿಯ ರೂಮ್ ಒಳಗೆ ಯುವಕನೋರ್ವ ಯುವತಿಯನ್ನ ಹತ್ಯೆ ಮಾಡಿದ್ದು ಆ ಏರಿಯಾದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಪಿಜಿಗೆ ಬಯೋಮೆಟ್ರಿಕ್ ಪದ್ಧತಿ ಇದ್ದು ಒಳ ಹೋಗಲು ಥಂಬ್ ಇಂಪ್ರೆಷನ್ ಬೇಕು. ಆದ್ರೆ ಯುವಕ ಒಳಗೆ ಹೇಗೆ ಹೋದ ಅನ್ನೋದು ಅನುಮಾನಕ್ಕೆ ಕಾರಣವಾಗಿದೆ. ಇನ್ನು ಪಿಜಿಗಳಲ್ಲಿ ಈ ರೀತಿಯ ಘಟನೆಗಳು ಮೊದಲೇನಲ್ಲ. ಆಗಾಗ ಗಲಾಟೆ, ಕೊಲೆಯತ್ನ, ವಿಡಿಯೋ ರೆಕಾರ್ಡ್ ರೀತಿಯ ಘಟನೆಗಳು ಮರುಕಳಿಸ್ತಲೇ ಇವೆ.
ಬಟ್ ಇನ್ನೂ ಆರೋಪಿ ಅರೆಸ್ಟ್ ಮಾಡಲಿಕ್ಕೆ ಬಾಕಿ ಇದೆ. ಅದರ ಬಗ್ಗೆ ಕೂಡ ಮುಂದಿನ ಕ್ರಮವನ್ನು ಪೊಲೀಸರು ಕೈಗೊಂಡಿದ್ದಾರೆ. ಬೇರೆ ಬೇರೆ ಟೀಮ್ ರಚನೆ ಮಾಡಿದ್ದೀವಿ.
ಆರೋಪಿಗಾಗಿ ಪೊಲೀಸರು 3 ತಂಡಗಳಾಗಿ ಹುಡುಕಾಟ ನಡೆಸುತ್ತಿದ್ದಾರೆ. ಮೇಲ್ನೋಟಕ್ಕೆ ಯುವಕ ಯುವತಿ ಪ್ರೇಮಿಗಳು ಎಂಬ ಅನುಮಾನವಿದ್ರೂ ಆರೋಪಿ ಬಂಧನದ ಬಳಿಕ ಸ್ಪಷ್ಟತೆ ಸಿಗಲಿದೆ. ಅದೇನೇ ಇರಲಿ, ಉದ್ಯೋಗ ಬಯಸಿ ಭವಿಷ್ಯ ಕಟ್ಟಿಕೊಳ್ಳಲು ಬಂದ ಯುವತಿ ಬಲಿಯಾಗಿದ್ದು ವಿಪರ್ಯಾಸ.
ಏನಾದರೂ ಪ್ರೀತಿಯ ವಿಚಾರವಾಗಿ ಏನಾದರೂ ಕೊಲೆ ಆಗಿದೆಯಾ ಅಥವಾ ಹಳೆ ವೈಷಮ್ಯದ ಹಿನ್ನೆಲೆ ಏನಾದರೂ ಕೊಲೆ ಆಗಿದೆಯಾ ಅನ್ನೋದ್ರ ಬಗ್ಗೆ ಎರಡೂ ಆಯಾಮದಲ್ಲಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗ ಆರೋಪಿ ಸಿಕ್ಕ ಬಳಿಕ ಈ ಒಂದು ಕೊಲೆಗೆ ಕಾರಣ ಏನಾದ್ರ ಬಗ್ಗೆ ಗೊತ್ತಾಗಲಿದೆ. ಸದ್ಯ ಈಗ ಮೊಬೈಲ್ ಡೀಟೇಲ್ಸ್ ಅನ್ನ ಯುವತಿಯ ಮೊಬೈಲ್ ಅನ್ನ ತೆಗೆದುಕೊಂಡು ಅದು ಪರಿಶೀಲನೆ ಕೂಡ ಮಾಡ್ತಾ ಇರುವಂತದ್ದು. ಅದರಲ್ಲಿ ಏನಾದರೂ ಕಾಲ್ ಡೀಟೇಲ್ಸ್ ಅಲ್ಲಿ ಏನಾದರೂ ಸಿಗ್ಬೋದು ಅನ್ನೋದ್ರ ರೀತಿಯಲ್ಲಿ ಕೂಡ ಜೊತೆಯಲ್ಲಿ ಸುತ್ತಮುತ್ತಲಿನ ಸಿಸಿಟಿವಿಗಳನ್ನ ಕೂಡ ಈಗ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಎಡ್ವಿನ್ ಜೊತೆ ಗಂಗಾಧರ ವಕ್ತ, News18 Bengaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್.